ಮೊದಲೇ ಅಡ್ವಾನ್ಸ್ನ ಈ ಅಧಿಕಾರಿಗಳಿಗೆ ನಾವು ಒಂದು ಮನವಿ ಕೊಟ್ಟಿದ್ದೀವಿ. ಏನು ಕೊಟ್ಟಿದ್ದೀವಿ ಅಂದ್ರೆ, ಇದಿಷ್ಟು ಜನ ಕೂಡ್ತೈತಿ, ಜನ ಕಂಟ್ರೋಲ್ ಮಾಡೋಕ್ಕಾಗಂಗಿಲ್ಲ, ಇದು ನೀವು I D card ಕೊಟ್ಟಿಲ್ಲ, ಅದಕ್ಕೆ ಇದನ್ನು ಮುಂದೂಡ್ರಿ ಅಂತೇಳಿ ಮೂರು ದಿನ ಹೋರಾಟ ಮಾಡಿದೀವಿ. ಆದರೂ ಸದ್ಯಕ್ಕೆ ಇವ್ರಿಗೆ ಅಡ್ವಾನ್ಸ್ ಲೆಟರ್ ಕೊಟ್ಟರು ಈ ನಮೂನಿ ಕ್ರೌಡ್ ಐತಿ. ಇವತ್ತು ಪಾಪ ಮುದುಕ್ ಮನುಷ್ಯರು ವಯಸ್ಸಾದಾರ ನಾಲ್ಕು ನಾಲ್ಕು ತಾಸು ನಿಂದ್ರಾಕತ್ತಾರ. ಆ ನಾಲ್ಕು ತಾಸು ನಿಂತಾಗ ಒಬ್ಬವಾಗ ಈಗ ನೀರಿಲ್ಲ ಇಲ್ಲಿ ಕುಡಿಯಾಕ, ನೀರಿಲ್ಲಕ್ಕಾಗಿ ಸತ್ತವ.
ಸತ್ತ
ಇವತ್ತು ಇಮಿಡಿಯೇಟ್ ಆಗಿ ಆಂಬ್ಯುಲೆನ್ಸ್ ವ್ಯವಸ್ಥೆ ಇಲ್ಲ.
ಆಂಬುಲೆನ್ಸ್ ರಾಮದುರ್ಗ ಒಂದು ತಾಸು
ಇವತ್ತು ಆಂಬ್ಯುಲೆನ್ಸ್ ಇಲ್ಲಿಂದ ರಾಮದುರ್ಗ ಮುಟ್ಬೇಕಂದ್ರೆ ಬರೋಬ್ಬರಿ ಒಂದು ತಾಸು ಹೋಗ್ಬೇಕು. ಅಂತ ಟ್ರಾಫಿಕ್ನ್ಯಾಗ ಹೋಗ್ಬೇಕಾದ್ರೆ ಹೊಡೆದು ಸತ್ತವ.
ದಯವಿಟ್ಟು ಆರಕ್ಷಕ ಸಿಬ್ಬಂದಿಗಳು ಈ ಕೂಡಲೇ ಕಾರ್ಯಪ್ರವೃತ್ತರಾಗಬೇಕು.
ಅದಕ್ಕೆ ಇವತ್ತ ಇವತ್ತ ಅವಂಗ ಸತ್ತವಂಗ ಪರಿಹಾರ ಕೊಡ್ಬೇಕಂತೇಳಿ ಈ ಮುಖಾಂತರ ಕೇಳ್ಕೊತೀನಿ.
ಇಷ್ಟೊತ್ತನ ಎಲ್ಲಿ ಪಾಪ ಹೋಗ್ತಂದ್ರ ಇಷ್ಟೊತ್ತನ ಒದರ್ಬೇಕಾಗಿತ್ತ. ಸವಿನಯ ಪ್ರಾರ್ಥನೆ. ಇಲ್ಲಿ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಚುನಾವಣೆ ಒಳಗ ಏನು ಅಸ್ವಸ್ಥತೆ ಆಗಬಹುದು ಅಂತಕ್ಕಂಥ ನಿರೀಕ್ಷೆಯಿಂದ ಮೊದಲೇನೆ ನಾವು ಪ್ರೆಸ್ ಮೀಟ್ ಮಾಡಿ ಮೀಡಿಯಾ ಮುಖಾಂತರ, ಮಾಧ್ಯಮ ಮುಖಾಂತರ ನಾವು ಚುನಾವಣಾ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಿದ್ರು ಕೂಡ ಇವತ್ತಿನ ದಿವಸ ಇಷ್ಟೊಂದು ಗದ್ದಲ ಆಗೈತಿ. ಈಗ ಆಗಲೇ ಆಲ್ರೆಡಿ ಒಬ್ಬ ನಮ್ಮ ರೈತ ಹಸುನಿಗಿದ, ಅವ ಇಲ್ಲಿ ಮೂರ್ಛೆ ಬಂದ ಹೋದ. ಅವನು ತಗೊಂಡು ಹೋಗ್ಬೇಕಾದ್ರೆ ಇಲ್ಲಿ ಫುಲ್ ಟ್ರಾಫಿಕ್, ಒಂದು ಆಂಬುಲೆನ್ಸ್ ಗಾಡಿಗೆ ಹೋಗ್ಬೇಕಾದ್ರೆ ಒನ್ ಅವರ್ ಬೇಕಾಗೈತಿ ಅಂದ್ರಕ್ಕೆ. ಮಧ್ಯರಾತ್ರಿ ದಾರಿ ಒಳಗೆ ತೀರ್ಕೊಂಡ. ಇದಕ್ಕೆ ಅವ್ರ ಅಧಿಕಾರಿಗಳೇ ಹೊಣೆಗಾರರು. ಇನ್ನೂ ಕೂಡ ಇದು ಮತದಾನ ಏಳು ಗಂಟೆವರೆಗೂ ನಡೆಯುವಂಥ ಸಾಧ್ಯತೆ ಐತಿ. ಇಷ್ಟೊಂದು ಕ್ರೌಡ್ ಆಗೈತಿ. ಯಾಕಾಗೈತಿ ಅಂದ್ರೆ ಒಂದೇ ಜಾಗದಲ್ಲಿ ನಲ್ವತ್ತು ಸಾವಿರ ಜನ ಕೂಡಾಕತ್ತಾರೆ ಇವತ್ತು. ನಾನು ಅವತ್ತು ಹೇಳಿದ್ದೆ ನಲ್ವತ್ತು ಸಾವಿರ ಜನ ಕೂಡ್ತಾರಂತ. ಹಂಗ್ಯಂಗ್ರಿ ಅಂತಂದ್ರೆ ಅವ್ರು ನಮ್ಮನ್ನ ಆ ಇವ್ರಿಗಿಷ್ಟು ಅಂದಾಜು ಇದು ಹಿಂಗೆ ಆಗ್ತತೆ ಅಂತ ತಿಳ್ಕೊಂಡು ಇಂಟೆಲಿಜೆನ್ಸಿ ಮೆಸೇಜ್ ಕೊಟ್ಟೇವ್ ನಾವು. ಕೊಟ್ಟರು ಕೂಡ ಪೊಲೀಸ್ ಸಿಬ್ಬಂದಿ ಕಡಿಮೆ ಇಟ್ಟಾರ. ಮತ್ತು ಇಲ್ಲಿ ಮತದಾರರು ಇಲ್ದವ್ರನ್ನ ಒಳಗದಾರ, ಅವ್ರೆಲ್ಲರನ್ನೂ ಒಳಗೆ ಅವಕಾಶ ಮಾಡಿ ಕೊಟ್ಟಾರ. ಇವ್ರು ಚುನಾವಣೆ ಹೆಂಗೆ ಕಂಟ್ರೋಲ್ ಆಗ್ತತಿ, ಜನ ಹೆಂಗೆ ಕಂಟ್ರೋಲ್ ಆಗ್ತತಿ? ಒಂದು ಬೂತ್ನೊಳಗೂ ಕುಡಿಯಕ್ಕೆ ನೀರಿಲ್ಲ. ಇದಕ್ಕೆ ಕೂಡಲೇ ಇವ್ರ ಮತದಾನವನ್ನು ಬಂದ್ ಮಾಡಿ ಮುಂದೆ ನಡೆಸಿ ಮುಂದೆ ಚುನಾವಣೆ ಮಾಡ್ಬೇಕು. ಯಾಕಂದ್ರೆ ಏಳು ಗಂಟೆವರೆಗೂ ಇಲ್ಲಿ ನಿಲ್ಲಕ್ಕಾಗಂಗಿಲ್ಲ. ಆಜು ಬಾಜು ಒಂದು ಕಪ್ ಚಹಾ ಕುಡಿಯಾಕಂದ್ರೆ ಚಾದ ಅಂಗಡಿ ಇಲ್ಲ ಇಲ್ಲಿ, ಯಾವುದೇ ಉಪಹಾರ ವ್ಯವಸ್ಥೆ ಇಲ್ಲ. ನಮ್ಗೆ ಏನು ಬೇಡ, ಕುಡಿಯಾಕ ನೀರಿನ ವ್ಯವಸ್ಥೆ ಇಲ್ಲ. ಶುಗರ್ ನೀರು ಇರ್ತಾರ, ಏನಾಗತ್ತೆ ಅವ್ರ ಪರಿಸ್ಥಿತಿ? ಇದನ್ನ ವ್ಯವಸ್ಥೆ ವಿಚಾರ ಮಾಡ್ಬೇಕು ಮೇಲಾಧಿಕಾರಿಗಳಂತ ತಿಳ್ಕೊಂಡು ವಿನಂತಿಸ್ಕೋತಾ ಇದ್ದೀನಿ. ಕೂಡಲೇ ಇವತ್ತ ಈಗ ಕೂಡಲೇ ಪರಿಹಾರ ಘೋಷಿಸ್ಬೇಕಂತ ವಿನಂತಿಸ್ಕೋತಾ ಇದ್ದೀನಿ.